ಸ್ಟಾರ್ಟಿಂಗ್ಲಿ ಕಲರ್ಗೆ ಮ್ಯಾಚ್ ಆಗುವಂಥದ್ದು ಬಾರ್ಡರ್ ಹಾಕ್ತೀವಿ. ಇದರಲ್ಲಿ ಕಲರ್ ಕಲರ್ ಜರಿ ಬರ್ತಾವೆ. All over India, only from Surat.
ನಾರಿಗೆ ಸೀರೆಯೇ ಅಂದ ಚಂದ. ಸೀರೆ ಕೇವಲ ವಸ್ತ್ರವಲ್ಲ, ಬದಲಿಗೆ ನಮ್ಮ ನಾಡಿನ ಸಂಸ್ಕೃತಿಯ ಪ್ರತೀಕ. ಯಾವುದೇ ಹೆಣ್ಣಾಗಿರಲಿ, ಸೀರೆ ಉಡುವುದೆಂದರೆ ಆಕೆಗೆ ಬಲು ಇಷ್ಟ. ಕರ್ನಾಟಕವೂ ಸಹ ಅನೇಕ ಬಗೆ ಬಗೆಯ ಸೀರೆಗಳಿಗೆ ಪ್ರಸಿದ್ಧಿ ಹೊಂದಿದೆ. ಮೈಸೂರು, ಇಳಕಲ್, ದಾವಣಗೆರೆಗಳಲ್ಲಿ ಸೀರೆ ತಯಾರಿಕಾ ಕೇಂದ್ರಗಳು ಇರುವುದರ ಕುರಿತು ನಿಮಗೀಗಾಗಲೇ ಮಾಹಿತಿ ಇರಬಹುದು. ಆದರೆ ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ರಬಕವಿ ಸೀರೆಗಳು ಸಹ ಅಷ್ಟೇ ಪ್ರಸಿದ್ಧಿ ಹೊಂದಿದೆ. ಇಂದು ನಾವು ನಿಮಗೆ ಹೇಳುತ್ತಿರುವಂತಹ ವಿಷಯ ರಬಕವಿ ಸೀರೆಗಳು. ರಬಕವಿ ಸೀರೆಗಳು ಶುದ್ಧ ಕಾಟನ್ ಸೀರೆಗಳು. ರಬಕವಿ ಪಟ್ಟಣಕ್ಕೆ ಬಂದ್ರೆ ಬಹುತೇಕರ ಮನೆಯಲ್ಲಿ ನೇಯುವ ಯಂತ್ರ ಕಾಣಬಹುದು. ಈ ಊರಿನ ಪ್ರಮುಖ ಕಾಯಕವೇ ಸೀರೆ ನೇಯುವುದು. ಒಂದು ಸೀರೆ ನೇಯುವುದರ ಹಿಂದೆ ಸಾಕಷ್ಟು ಹಂತಗಳು, ಜೊತೆಗೆ ಕನಿಷ್ಠ ಇಪ್ಪತ್ತು ಇಪ್ಪತ್ತೈದು ಕಾರ್ಮಿಕರ ಶ್ರಮ ಇರುತ್ತವೆ. ಸೀರೆಯ ಬಣ್ಣದ ವಿರುದ್ಧ ಬಣ್ಣ ಆಯ್ಕೆ ಮಾಡಿ ಅದರಿಂದ ಬಾರ್ಡರ್ ಡಿಸೈನ್ ಮಾಡಲಾಗುತ್ತದೆ. ಬಾರ್ಡರ್ ವಿನ್ಯಾಸಗೊಳಿಸಲು ಫೈಬರ್ ಕಾರ್ಡ್ಗಳನ್ನು ಬಳಸಲಾಗುತ್ತದೆ. ಈ ಕಾರ್ಡ್ಗಳನ್ನು ಬದಲಾಯಿಸಿದಂತೆ ಸೀರೆಯ ಬಾರ್ಡರ್ ಡಿಸೈನ್ ಕೂಡ ಬದಲಾಗುತ್ತದೆ. ಎಂಟು ಗಜದ ಅಂದರೆ ಎಂಟು ಮೀಟರ್ ಸೀರೆ ನೇಯಲು ಕನಿಷ್ಠ ಹನ್ನೆರಡು ಲಾಳಿಗಳು ಅವಶ್ಯಕ. ಪ್ರತಿ ಲಾಳಿಯ ದಾರ ಮುಗಿದ ಮೇಲೆ ಅದನ್ನು ಬದಲಾಯಿಸಲೇಬೇಕು. ಒಂದು ವೇಳೆ ಲಾಳಿಯಲ್ಲಿ ಸಮರ್ಪಕವಾಗಿ ನೂಲು ಹೋಗದಿದ್ದರೆ ಯಂತ್ರ ಸ್ಥಗಿತಗೊಳ್ಳುತ್ತದೆ. ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಹಾಗೂ ರಬಕವಿ ಎರಡೂ ಸೀರೆ ತಯಾರಿಕಾ ಕೇಂದ್ರಗಳೇ. ಆದರೆ ಎರಡೂ ಸೀರೆಗಳು ಒಂದಕ್ಕಿಂತ ಒಂದು ವಿಭಿನ್ನ ಹಾಗೂ ವಿಶೇಷ. ಇಳಕಲ್ ಸೀರೆಗಳು ಪಾರಂಪರಿಕವಾದುದು. ಅವುಗಳಲ್ಲಿ ಕಾಟನ್ ಹಾಗೂ ರೇಷ್ಮೆ ಸೀರೆಗಳನ್ನ ಕಾಣಬಹುದು. ಆದರೆ ರಬಕವಿ ಕೇವಲ ಕಾಟನ್ ಸೀರೆಗಳು ಮಾತ್ರ. ರಬಕವಿ ಸೀರೆಗಳಲ್ಲಿ ಬಾರ್ಡರ್ ಡಿಸೈನ್ಗಳನ್ನ ಹೆಚ್ಚಾಗಿ ಕಾಣಬಹುದು ಮತ್ತು ಇವು ಬಣ್ಣ ಬಿಡುವುದಿಲ್ಲ. ರಬಕವಿ ಸೀರೆಗಳು ಶುದ್ಧ ಕಾಟನ್ ಸೀರೆ ಆಗಿರುವುದರಿಂದ ಎಲ್ಲ ಹವಾಮಾನ ಕಾಲದಲ್ಲೂ ರಬಕವಿ ಸೀರೆಗಳು ದೇಹಕ್ಕೆ ಹಿತ ನೀಡುತ್ತದೆ. ಸೀರೆ ಮಗ್ಗದಲ್ಲಿ ನೇಯ್ದು ನಂತರ ಅದನ್ನು ಕಟ್ ಮಾಡಿ ಫೋಲ್ಡಿಂಗಿಗೆ ನೀಡಲಾಗುತ್ತದೆ. ಸೀರೆ ಮಡಚುವುದಕ್ಕೂ ನಿರ್ದಿಷ್ಟ ವಿಧಾನಗಳಿವೆ.
ಡೈಯಿಂಗ್ ಆಯ್ತು.
ಹಾ.
ಡೈಯಿಂಗ್ ಶೈನಿಂಗ್
ಹಾ. ಹ್ಮ್.
ಈಗ ಏನು ಮಾಡೋದ್ರಿ, ಅಕಾರ್ಡಿಂಗ್ಲಿ ಕಲರ್ಗೆ ಮ್ಯಾಚ್ ಆಗುವಂಥ ಬಾರ್ಡರ್ ಹಾಕ್ತೀವಿ. ಬಾರ್ಡರ್ ಅದು ಎಳೆ ಅಷ್ಟು ಬೇಕು, ಹೆಚ್ಚು ಬೇಕು, ಬಾರ್ಡ್ರ್ ದೊಡ್ಡದಿದ್ರೆ ಹೆಚ್ಚು, ಕಡಿಮೆ ಇದ್ರೆ ಕಡಿಮೆ ಮಾಡಿ ಇಲ್ಲಿ ರೆಡಿ ಆಗಿಬಿಡ್ತಾರೆ. ಅಲ್ಲಿ ಫೈನಲಿ
ವೈಂಡಿಂಗ್, ಹಾ.
ಅದು ಬಾರ್ಡ್ರಿಗೆ ಬರ್ತೈತಲ್ರಿ.
ಹಾ.
ಬಾರ್ಡ್ರ್ ಬಂದ ತಕ್ಷಣ ಇಲ್ಲಿ ಈ ಬಂದ ಜರಿ ಬಂದೈತಲ್ಲ, ಈ ಜರಿ ಬಂದಿದ್ದನ್ನ ಇಲ್ಲಿ ಬಾರ್ಡರ್ ಕಾಣ್ತದೆ ನೋಡ್ರಿ.
ಹಾ.
ಈ ಜರಿ ಅದು ಇಲ್ಲಿ ತಯಾರಾಗತ್ತೆ.
ಹಾ. ಜರಿ. ಹಾ, ಅದು ವೈಟ್
ಹಾಂ, ಜರಿ.
ಕರೆಕ್ಟ್.
ತಯಾರಾಗುತ್ತೆ.
ಹಾಂ ಹಾಂ ಹಾಂ
ಇದರಲ್ಲಿ ಕಲರ್ ಕಲರ್ ಜರಿ ಬರ್ತಾವೆ. ಇದೆಲ್ಲ all over India, only from Surat. ಇದು ಪ್ರೊಡಕ್ಷನ್ ಓನ್ಲಿ ಸೂರತ್ ರೀ.
ಸೂರತ್.
ಅದ್ರ ರಾ ಮಟೀರಿಯಲ್ ಬಂದ್ಬಿಟ್ಟು ಓನ್ಲಿ ಎರಡೇ ಎರಡು ಕನ್ನಡದಲ್ಲಿ ಇದೆ.
ಹ್ಞೂ.
ಆ ಥರ ಮಾರ್ಕೆಟಿಂಗ್ ಅವ್ರು ಅವ್ರು.
ರಬಕವಿ ಸೀರೆಗಳ ಮತ್ತೊಂದು ವೈಶಿಷ್ಟ್ಯ ಇವುಗಳಲ್ಲಿ ಕಾಣುವ ಜರಿಗಳು. ಸೀರೆಗಳನ್ನ ಮತ್ತಷ್ಟು ಅಂದಗೊಳಿಸಲು ವಿವಿಧ ಬಣ್ಣದ ದಾರಗಳಿಂದ ಜರಿಗಳನ್ನ ನೇಯಲಾಗುತ್ತದೆ. ಈ ಜರಿಗಳು ಸಿಗುವುದು ಸೂರತ್ನಲ್ಲಿ ಮಾತ್ರ. ಪ್ರತಿನಿತ್ಯ ಎಂಟು ಗಂಟೆ ದುಡಿದರೆ ನಾಲ್ಕು ಸೀರೆಗಳನ್ನ ನೇಯಬಹುದು. ಯುಗಾದಿ, ದೀಪಾವಳಿ, ಬೇಸಿಗೆಯಲ್ಲಿ ರಬಕವಿ ಸೀರೆಗಳಿಗೆ ಎಲ್ಲಿಲ್ಲದ ಬೇಡಿಕೆ. ಕರ್ನಾಟಕದಲ್ಲಿ ತಯಾರಾಗುವ ಈ ಸೀರೆಗಳು ಪೂರ್ವ ಭಾರತದ ಪಶ್ಚಿಮ ಬಂಗಾಳ, ಒಡಿಶಾ, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡುಗಳಲ್ಲಿ ರಫ್ತಾಗುತ್ತದೆ. ಉಡುವ ಒಂದು ಸೀರೆಯಲ್ಲೇ ಸಾಕಷ್ಟು ವಿಭಿನ್ನತೆ. ಒಂದೇ ಬಣ್ಣವಿದ್ದರೆ ವಿನ್ಯಾಸ ಬೇರೆ, ಒಂದೇ ವಿನ್ಯಾಸವಿದ್ದರೆ ಬಣ್ಣ ಬೇರೆ. ಹೀಗೆ ಕರ್ನಾಟಕದ ಜವಳಿ ಉದ್ಯಮದಲ್ಲಿ ರಬಕವಿ ಸೀರೆ ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿದೆ.